Hello friends, welcome back to my YouTube channel. ಭೂಮಿ ಅವ್ರ ಅತ್ತೆ ಜೊತೆ, ಅತ್ತೆ ನಾನು ಮರಕ್ಕೆ ದಾರ ಕಟ್ಟಿ ಹರಕೆ ಮಾಡ್ಕೋತೀನಿ, ನಮ್ಮಮ್ಮ ಬೇಗ ಜೈಲಿಂದ ಬಿಡುಗಡೆ ಆಗ್ಲಿ ಅಂತ ಅಂತ ಹೇಳ್ತಾರೆ. ಅದಕ್ಕೆ ಸಂಗೀತ ಅವರು, ಸರಿ ಕಣಮ್ಮ, ನಾನು ಕೂಡ ಅದನ್ನ ಬೇಡ್ಕೋತೀನಿ, ನಿಮ್ಮ ತಾಯಿ ಬೇಗ ಜೈಲಿಂದ ರಿಲೀಸ್ ಆಗ್ಲಿ ಅಂತ ಕೇಳ್ಕೊತಾರೆ. ಅಷ್ಟರಲ್ಲಿ ಶ್ರವಣ್ ಅವ್ರನ್ನ ನೋಡ್ಬಿಟ್ಟು, ಯಾಕೋ ಶ್ರವಣ ಸಪ್ಕಿದ್ಯಾ ಅಂತ ಕೇಳಿದಾಗ ಶ್ರವಣ್ ಅವ್ರು ಹೇಳ್ತಾರೆ, ಗಂಡಸರು ಕೂಡ ವ್ರತ ಮಾಡೋ ಹಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ, ನಾನು ಶಾರದಾ ಬದುಕಿದಾಳ ಬದುಕಿಲ್ವಾ, ಬದುಕಿದಾಳೆ ಅಂತ ನಾನು ಅನ್ಕೊಂಡಿದ್ದೆ, ನಾವು ಕೂಡ ವ್ರತ ಮಾಡೋ ಹಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ, ದಿನೇ ದಿನ ನಾನು ಶಾರದಾ ಬದುಕಿಲ್ಲ ಅಂತ ನನಗೆ ಅನಿಸ್ತಾ ಅನಿಸ್ತಾ ಹೋಗ್ತಿದೆ, ನಾನಂತೂ ತುಂಬಾನೇ ಕುಗ್ಗಿ ಹೋಗ್ತಿದ್ದೀನಿ, ದಿನೇ ದಿನ ನಾನು ತುಂಬಾನೇ ಕುಗ್ಗಿ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶ್ರವಣ ಅವ್ರ ತಾಯಿ, ನಂಗೆಲ್ಲ ಹೇಳ್ಬೇಡ ಕಣೋ, ನಾನು ಕೂಡ ಶಾರದಾ ಬರ್ಲಿ ಅಂತ ಕಾಯ್ತಿದ್ದೀನಿ, ನಿನ್ ಖುಷಿನೇ ಅಲ್ವಾ ನನ್ ಖುಷಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸಂಗೀತ ಅವರು, ಶ್ರವಣ ಇಷ್ಟೊಂದೆಲ್ಲ ಚಿಂತೆ ಮಾಡ್ಬೇಡ ಕಣೋ, ಬೇಗ ಶಾರದಾ ಸಿಕ್ಕೇ ಸಿಗ್ತಾರೆ, ನೀನು ಯೋಚನೆ ಮಾಡೋದ ಬಿಟ್ಟು ನೀನು ಕೂಡ ಮರಕ್ಕೆ ಹರಕೆ ದಾರನ ಕಟ್ಟುವಂತೆ ಬಾ ಅಂತ ಹೇಳ್ತಾರೆ. ನಂತರ ಮನೆಯವರೆಲ್ಲರೂ ಕೂಡ ಹೋಗ್ತಾರೆ. ನಂತರ ಭೂಮಿಯವರು ಬಂದು ಕೈ ಮುಕ್ಕೊಂಡು ನಿಂತ್ಕೋತಾರೆ ಮರದ ಹತ್ರ ಹರಕೆ ದಾರ ಕಟ್ಟೋದಕ್ಕೆ ಅಂತ. ನಂತರ ಭೂಮಿಯವರು ಅವ್ರ ನಮ್ಮ ತಾಯಿನ ನೆನ್ಸ್ಕೊಂತಿರ್ತಾರೆ. ಅಷ್ಟರಲ್ಲಿ ಶ್ರವಣ ಅವ್ರ ಮಾತನ್ನ ಕೂಡ ಅವರು ಕಿವಿಗೆ ಹಾಕೊಂಡು ಹೇಳ್ ನಂತರ ಎಲ್ಲರೂ ಎದುರುಗಡೆ ಕೂಡ, ದೇವ್ರೆ ನಾನು ನಮ್ಮ ತಾಯಿ ಹೊರಗಡೆ ಬರ್ಲಿ ಅಂತ ಹರ್ಸ್ಕೊತಿದ್ದೆ, ಆದ್ರೆ ನಾನಿವಾಗ ನನ್ನ ವ್ರತ ವ್ರತದ ಉದ್ದೇಶನ ಬದಲಾಯಿಸ್ಕೋತೀನಿ. ನಮ್ಮ ಸಾಹೇಬ್ರು ಶ್ರವಣ್ ಸಾಹೇಬ್ರು ಇದಾರಲ್ಲ, ಅವ್ರ ಹೆಂಡತಿ ಶಾರದಾ ಅವರು ಬೇಗ ಅವ್ರಿಗೆ ಸಿಕ್ಲಿ ಅಂತ ನಾನು ಹೇಳ್ಕೊಂಡು ಈ ವ್ರತನ ಮುಂದುವರಿಸ್ತಿದ್ದೀನಿ ಅಂತ ಅವ್ರ ಹೆಸರಲ್ಲಿ ಹರಕೆನ ಕಟ್ಕೋತಾರೆ. ನಂತರ ಎಲ್ಲರೂ ಕೂಡ ನೋಡಿ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ಶ್ರವಣ್ ಅವರು ಮನ್ಸಲ್ಲಿ, ಛೇ ಎಂತ ಹುಡುಗಿನಪ್ಪ ಇವಳು, ನಾನ್ ನೋಡಿದ್ರೆ ಇವ್ರು ಅಮ್ಮನ ವಿರುದ್ಧನೇ ಜೈಲಿಂದ ಹೊರಗಡೆ ಬರಬಾರ್ದು ಅಂತ ಅನ್ಕೊಂಡು ವಾದನ ಮಾಡ್ತಿದ್ದೀನಿ, ಆದ್ರೆ ಈ ಹುಡುಗಿ ನೋಡಿದ್ರೆ ನನ್ನ ಹೆಂಡತಿ ಹೊರಗಡೆ ಬರ್ ನನ್ನ ಹೆಂಡತಿ ಸಿಕ್ಲಿ ಅಂತ ಹರಕೆನ ಮಾಡ್ಕೋತಿದ್ದಾಳೆ, ಛೇ ನಾನು ಏನಾದ್ರೂ ಇವ್ರ ವಿರುದ್ಧ ತಪ್ಪು ಮಾತು ಮಾಡಿದ್ರೆ ದಯವಿಟ್ಟು ನನ್ನ ಈ ಕೇಸಲ್ಲಿ ಸೋಲ್ಸ್ಬಿಡಪ್ಪ ಅಂತ ಮನ್ಸಲ್ಲಿ ಹೇಳ್ಕೊತಿರ್ತಾರೆ. ಅಷ್ಟರಲ್ಲಿ ಭೂಮಿ ಸೈಡಿಗೆ ಬರ್ತಾರೆ. ಶ್ರವಣ ಅವ್ರಿಗೆ ಸಂಗೀತ ಅವರು, ತಗೋ ಶ್ರವಣ, ನಿನ್ ಮನ್ಸಲ್ಲಿರೋದನ್ನ ಬೇಡ್ಕೊಂಡು ಈ ಮರಕ್ಕೆ ಕಟ್ಟು ಅಂತ ಕೊಡ್ತಾರೆ. ನಂತರ ಇಲ್ಲಿ ಮನೆಯವರೆಲ್ಲರೂ ಕೂಡ ಹೊರಡೋಣ ಅಂದಾಗ ನೀವು ಹೋಗಿ ನಾವು ಬರ್ತೀವಿ ಅಂತ ಸಂಗೀತ ಅವ್ರು ಹೇಳ್ಬಿಟ್ಟು ಭೂಮಿ ಮತ್ತೆ ಸಂಗೀತ ಅಲ್ಲೇ ನಿಂತ್ಕೋತಾರೆ. ಅಷ್ಟರಲ್ಲಿ ಭೂಮಿ ಕೇಳ್ತಾಳೆ, ಅತ್ತೆ ನಾನು ಈ ವ್ರತನ ಕರೆಕ್ಟಾಗಿ ಮಾಡಿದಿನ, ಕ್ರಮಬದ್ಧವಾಗಿ ಮಾಡಿದ್ನ ಅತ್ತೆ, ಏನಾದ್ರು ತಪ್ಪಾಯ್ತಾ ಅಂತ ಕೇಳ್ತಾರೆ. ಅದಕ್ಕೆ ಸಂಗೀತ, ನನ್ನ ಸೊಸೆ ಯಾವಾಗಾದ್ರೂ ತಪ್ಪು ಮಾಡೋದಕ್ಕೆ ಸಾಧ್ಯನಾ, ನೀನು ಯಾವತ್ತೂ ಕೂಡ ತಪ್ಪು ಮಾಡಲ್ಲ, ನಾನು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಪೂಜೆನ ನೀನು ಮಾಡಿ ಮುಗಿಸಿದ್ಯಾ, ಒಮ್ಮೆ ನಮ್ಮಮ್ಮನ್ನ ಸಾಹೇಬ್ರು ಹೇಗಾದ್ರೂ ಮಾಡಿ ಬಿಡ್ಸೇ ಬಿಡಿಸ್ತಾರೆ ಅಂತ ನಾನು ಅನ್ಕೊಂಡಿದೀನಿ. ಅದು ಅಲ್ದೇ ನಮ್ಮಮ್ಮನ್ಗೆ ನಮ್ಮಮ್ಮ ಯಾವ ತಪ್ಪು ಕೂಡ ಮಾಡಿಲ್ಲ, ಅವರು ನಿರಪರಾಧಿ, ಅವರು ಬಿಡುಗಡೆ ಆಗೇ ಆಗ್ತಾರೆ ಅನ್ನೋ ನಂಬಿಕೆ ನನ್ಗಿದೆ. ಆದ್ರೆ ಈ ಶಾರದಾ ಅವರು ಎಲ್ಲಿದ್ದಾರೋ ಹೇಗಿದ್ದಾರೋ ಒಂದು ಕೂಡ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ದೆ ಅತ್ತೆ, ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಕೇಳ್ಕೊತಾಳೆ. ಅದಕ್ಕೆ ಸಂಗೀತ, ನೀನ್ ಯಾವತ್ತೂ ಕೂಡ ತಪ್ಪು ಮಾಡಲ್ಲ ಭೂಮಿ, ನೀನ್ ಮಾಡಿದ್ದು ಒಳ್ಳೇದೇ ಆಯ್ತು, ನೀನ್ ನಿಷ್ಕಲ್ಮಶವಾಗಿ ಭಕ್ತಿಯಿಂದ ಬೇಡ್ಕೊಂಡಿದ್ದೆಲ್ಲ, ಶಾರದಾ ಅವರು ನಮ್ಮ ಮನೆಗೆ ವಾಪಸ್ ಬಂದೇ ಬರ್ತಾರೆ ಅಂತ ಹೇಳಿ ಭೂಮಿನ ತಪ್ಕೊಂತಾರೆ. ಇನ್ನು ಇಲ್ಲಿ ಅಪ್ಪು ಮತ್ತೆ ಅಶ್ವಿನಿ ಇಬ್ರು ಕೂಡ ಮಾತಾಡ್ಕೊತಿರ್ತಾರೆ. ಅಪ್ಪು ಹೇಳ್ತಾಳೆ, ಅಲ್ಲ ನಾನು ಹೇಗಾದ್ರೂ ಮಾಡಿ ಅವಳ ಪೂಜೆ ಹಾಳು ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ನೀನ್ ನೋಡಿದ್ರೆ ಅವಳನ್ನ ತಳ್ಳಿ ಅಕ್ಕಿನೆಲ್ಲ ಚೆಲ್ದೆ ಅಲ್ವಾ, ಅಜ್ಜಿನ ಕರ್ಕೊಂಡ್ ಬರೋಷ್ಟರಲ್ಲಿ ಅವಳ ಹತ್ರ ಮತ್ತೆ ಹೇಗೆ ಅಕ್ಕಿ ಬಂತು ಅಂತ ಕೇಳ್ತಿರ್ತಾಳೆ. ಅದಕ್ಕೆ ಅಶ್ವಿನಿ, ಅಪ್ಪು ನಾನು ಇದನ್ನೇ ಯೋಚನೆ ಮಾಡ್ತೀನಿ, ಪ್ರತಿ ಸಲ ಅವಳನ್ನ ಅವಳು ಹರಕೆ ಅಥವಾ ಅವಳನ್ನ ಏನೇ ಮಾಡಿದ್ರು ಕೂಡ ನಾವು ಸೋಲ್ಸೋದಕ್ಕೆ ಆಗ್ತಿಲ್ಲ, ಪ್ರತಿ ಸಲ ಅವಳನ್ನ ಸಿಕ್ಸ ಸಿಕ್ ಹಾಕ್ಸ್ಬೇಕು ಅಂತ ಹೋದಾಗೆಲ್ಲ ಹೇಗೋ ಬಚಾವಾಗಿ ಬರ್ತಿದ್ದಾಳೆ. ದೇವಸ್ಥಾನದಲ್ಲಿ ಇವತ್ತು ಅವಳಿಗೆ ಮೊಡ್ಲಕ್ಕಿ ಹೇಗ್ ಸಿಕ್ತು, ಮೊಡ್ಲಕ್ಕಿ ಇವತ್ತೊಂದಿನ ಸಿಗದೆ ಇದ್ದಿದ್ರೆ ಅಜ್ಜಿ ಯಾವುದೇ ಕಾರಣಕ್ಕೂ ಅವಳನ್ನ ಕ್ಷಮಿಸ್ತಿರ್ಲಿಲ್ಲ ಅಂತ ಹೇಳ್ತಿರ್ತಾಳೆ ಅಶ್ವಿನಿ. ಅಷ್ಟರಲ್ಲಿ ಅಲ್ಲಿ ಭೂಮಿ ನಿಂತಿರ್ತಾಳೆ, ಅದನ್ನ ನೋಡ್ಬಿಟ್ಟು ಹಾಗೆ ಸ್ಟಾಪ್ ಮಾಡ್ತಾಳೆ.
ಏಯ್, ನನ್ಗ್ಯಾಕೆ ಹೊಡ್ದೆ?
ಮುಚ್ಚು ಬಾಯ್. ದೇವಸ್ಥಾನದಲ್ಲಿ ಅಮ್ಮೋರಿಗೆ ಮಡ್ಲಕ್ಕಿ ಕೊಡ್ಬೇಕು ಅಂತ ಹೋದಾಗ ನೀನ್ ನಂಗ್ ಡಿಕ್ಕಿ ಹೊಡೆದಿದ್ ವಿಷಯ ನನ್ಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಪೂಜೆಗೆ ಲೋಪ ಆಗಿ ಬರೀ ನನ್ ಬೈಗುಳ ಸಿಕ್ಕಿದ್ರೆ ಪರವಾಗಿಲ್ಲ, ನಾನ್ ಹೇಗೋ ಸಹಿಸ್ಕೊತಾ ಇದ್ದೆ. ಆದ್ರೆ ಆ ವ್ರತಕ್ಕೆ ಏನಾದ್ರೂ ಭಂಗ ಆಗಿದ್ದಿದ್ರೆ ಇಡೀ ಮನೆ ಶಾಪಕ್ಕೆ ಒಳಗಾಗ್ತಾ ಇತ್ತು. ಈ ತಪ್ಪನ್ನ ನಾನ್ ಖಂಡಿತವಾಗ್ಲೂ ಸಹಿಸೋದಿಲ್ಲ. ನಡಿ ಭೂಮಿ, ಕೈ ಬಿಡು, ಬಾ. ಏನ್ ಅವ್ರ ಮುಖ ನೋಡ್ತಾ ಇದ್ಯಾ? ನಡಿ, ಬಿಡು ಕೈ. ಹೋದ್ ಸಲನೇ ನಾನ್ ನಿಂಗೆ ಎಚ್ಚರಿಕೆ ನೀಡಿದ್ದೆ, ಈ ಭೂಮಿ ಸವಾಸಕ್ ಬರಕ್ ಹೋಗ್ಬೇಡ, ಒಂದ್ ವೇಳೆ ಬಂದ್ರೆ ಭೂಮಿ ಒಳಗಡೆ ಊತಾಕ್ಬಿಡ್ತೀನಿ ಅಂತ. ಇಷ್ಟ್ರ ಮೇಲೂ ನೀನ್ ಇಂಥ ನೀಚ್ ಕೆಲ್ಸ ಮಾಡಿದ್ಯಾ ಅಂದ್ರೆ ನಾನ್ ನಿನ್ನ ಸುಮ್ನೆ ಬಿಡಲ್ಲ. ಪಾಪ ನಮ್ ಶ್ರವಣ್ ಸಾಹೇಬ್ರು ನಿನ್ನ ಹೋಗಿ ಹೋಗಿ ಮಗಳು ಅಂತ ಅಂತಿದಾರಲ್ಲ, ನಿನ್ ಯೋಗ್ಯತೆ ಏನು ಅಂತ ಅವ್ರಿಗೆ ಗೊತ್ತಾಗ್ಲಿ. ನಿನ್ ಮನಸ್ವಿನಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಿನ್ನ ಕತ್ತಿಡ್ದು ಹೊರಗಡೆ ದಬ್ತಾರೆ. ಬಾ ಬಾ.
ಬೇಡ ಭೂಮಿ, ನನ್ನಿಂದ ತಪ್ಪಾಗಿದೆ ನಿಜ, ಇನ್ ಯಾವತ್ತೂ ಈ ತರ ತಪ್ಪು ಮಾಡಲ್ಲ, ಪ್ಲೀಸ್.
ಭೂಮಿ ಬಿಡು ಅವಳನ್ನ. ಇನ್ನೊಂದ್ಸರಿ ಇವಳ ಕಡೆಯಿಂದ ಯಾವ್ದೇ ರೀತಿ ತಪ್ಪಾಗದೇ ಇರೋ ಹಾಗೆ ನಾನ್ ನೋಡ್ಕೋತೀನಿ, ಬಿಡು. ಇವಳು ನಿಜವಾದ ಬಣ್ಣ ಏನು ಅಂತ ಮನೆಯವ್ರ ಮುಂದೆ ಬಯಲ್ ಮಾಡೋ ತನಕ ನಾನ್ ಇವಳನ್ನ ಬಿಡಲ್ಲ. ನಡಿಯೇ. ಇವಳೇನೋ ಕಾಲ್ ಹಿಡ್ಕೊಂಡ್ ಬೇಡ್ಕೋತಾ ಇದ್ದಾಳೆ, ಆದ್ರೆ ನಿಮ್ ಗತೆ ಏನು?
ನನ್ ಕತೆನಾ? ಏನು ಏನ್ ನನ್ ಕತೆ?
ಈ ವ್ರತ ಕೆಡೋದಕ್ಕೆ ನೀವು ಇವಳ ಜೊತೆ ಕೈ ಜೋಡಿಸಿದೀರಾ ಅನ್ನೋ ವಿಷಯ ನನಗ್ ಚೆನ್ನಾಗ್ ಗೊತ್ತು. ಹಾಗಂತ ನೀವು ನನ್ ಕಾಲ್ ಹಿಡ್ಕೊಬೇಕು ಅಂತ ನಾನ್ ಬಯಸ್ತಿಲ್ಲ. ಈ ಮನೆ ಮಗಳು ನೀವು, ನಮ್ಮತ್ತೆ ನಿಮ್ಗೆ ಒಳ್ಳೆ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ. ಬೇರೆಯವ್ರ ಮುಂದೆ ತಲೆ ತಗ್ಸೋ ಕೆಲ್ಸ ಮಾಡಕ್ ಹೋಗ್ಬೇಡಿ. ಒಂದ್ ವೇಳೆ ಈ ಮನೆಗ್ ನೀವ್ ದ್ರೋಹ ಬಗ್ಯಕ್ ನೋಡ್ತಾ ಇದ್ದೀರಾ ಅಂದ್ರೆ ಕುಲದೇವ್ರ ಶಾಪಕ್ಕೆ ಮೊದ್ಲು ಬಲಿಯಾಗೋರು ನೀವು.
ಇನ್ನು ಭೂಮಿ ಬಂದು ಅಶ್ವಿನಿ ಕೆನ್ನೆಗೆ ಬಾರಿಸ್ತಾರೆ. ಯಾಕೆ ಏನಾಯ್ತು ಅಂತ ಅಶ್ವಿನಿ ಅವರು ಬೈತಾರೆ. ಅಷ್ಟರಲ್ಲಿ ಭೂಮಿ, ನೀವು ನನ್ನ ಮೊಡ್ಲಕ್ಕೆ ತಗೊಂಡು ಹೋಗ್ಬೇಕಾರೆ ನೀನು ಬಂದು ತಳ್ಳಿ ನನಗೆ ಮೊಡ್ಲಕ್ಕೆಲ್ಲ ಚೆಲ್ಲಿದ್ದು ನನ್ಗೇನು ಗೊತ್ತಿಲ್ಲ ಅಂತ ಅನ್ಕೊಂಡಿದೀಯಾ ಅಂದ್ಬಿಟ್ಟು ಅವ್ರ ಕೈನ ಇಟ್ಕೊಂಡು ನಡಿ, ಇವತ್ತು ಮನೆಯವ್ರ ಮುಂದೆಗಡೆ ಎಲ್ರಿಗೂ ಕೂಡ ನಿನ್ ಬಣ್ಣನ ಬಯಲ್ ಮಾಡ್ತೀನಿ. ಶ್ರವಣ್ ಸಾಹೇಬ್ರು ನಿನ್ನನ್ನ ಮಗಳು ಅಂತ ಅನ್ಕೊಂಡು ಅಷ್ಟೆಲ್ಲ ಇಷ್ಟಪಡ್ತಿದ್ದಾರೆ, ಆದ್ರೆ ನೀನು ನಿಜವಾದ ಮನಸ್ವಿನಿನೇ ಅಲ್ಲ ಅಂತ ಇವತ್ತು ಅವ್ರ ಮುಂದೆಗಡೆ ಬಯಲ್ ಮಾಡ್ತೀನಿ, ಕತ್ತು ಹಿಡಿದು ನಿನ್ನನ್ನು ಆಚೆಗೆ ದಬ್ಬಬೇಕು ಆ ಥರ ಮಾಡ್ತೀನಿ ಅಂತ ಎಳೆದಾಡ್ತಿರ್ತಾರೆ. ಅಷ್ಟರಲ್ಲಿ ಬೇಡ ಪ್ಲೀಸ್, ಇದು ಒಂದ್ಸಲ ಬಿಟ್ಬಿಡು, ನನ್ನ ಯಾವತ್ತೂ ಕೂಡ ಈ ರೀತಿ ಮಾಡಲ್ಲ ಅಂತ ಇಲ್ಲಿ ಅಶ್ವಿನಿ ಅವರು ಗೋಳಾಡ್ತಿರ್ತಾರೆ. ಅಷ್ಟಲ್ಲಿ ಅಪ್ಪು ಬಿಟ್ ನೋಡು, ನಾನು ಹೇಳ್ತಿದ್ದೀನಿ ಅವಳನ್ನ ಬಿಟ್ಬಿಡು, ಅವಳು ಇನ್ನೊಂದು ಇನ್ನೊಂದ್ಸಲ ಈ ರೀತಿ ತಪ್ಪು ಮಾಡದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ, ನಾನು ಲಾಸ್ಟ್ ಟೈಮ್ ನಿನಗೆ ವಾರ್ನಿಂಗ್ನ ಮಾಡಿದ್ದೆ, ಯಾವುದೇ ವಿಷ ಯಾವುದೇ ಕಾರಣಕ್ಕೂ ನನ್ನ ವಿಷಯಕ್ಕೆ ಬರಬೇಡ ಅಂತ, ಆದ್ರೂ ಕೂಡ ಈ ರೀತಿ ಮಾಡಿದೆ, ಇವತ್ತಂತೂ ನಿನ್ನನ್ನು ಬಿಡೋ ಮಾತೇ ಇಲ್ಲ ಅಂತ ಎಳ್ದಾಡ್ತಿರ್ತಾರೆ. ಅಷ್ಟರಲ್ಲಿ ಅಶ್ವಿನಿ ಅವರು ಭೂಮಿ ಕಾಲ್ಗೆ ಬಿದ್ಬಿಟ್ಟು ದಯವಿಟ್ಟು ಭೂಮಿ ಇದೊಂದ್ಸಲ ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊತಿರ್ತಾರೆ. ಅಷ್ಟರಲ್ಲಿ ಅಪ್ಪು ಶಾಕ್ ಆಗಿ ಇಲ್ಲಿ ಅಶ್ವಿನಿನ ನೋಡ್ತಿರ್ತಾರೆ. ಅಷ್ಟರಲ್ಲಿ ಭೂಮಿ, ಇವಳೇನೋ ನನ್ನ ಕಾಲು ಹಿಡ್ಕೊಂಡ್ಲು, ನೀನೇನ್ ಹಿಡ್ಕೋತೀಯ ಅಂತ ಅಪ್ಪುನ ಕೇಳ್ತಾಳೆ. ಅದಕ್ಕೆ ಅಪ್ಪು, ನಾನಾ ನಾನೇಕೆ ನಾನೇನ್ ಮಾಡಿದೆ ಅಂತ ಅಪ್ಪು ಕೇಳಿದಾಗ, ಏಕೆ ನೀನು ನನ್ನ ಪೂಜೆ ಹಾಳು ಮಾಡ್ಬೇಕು ಅಂತ ಅನ್ಕೊಂಡಿದ್ಯಲ್ಲ, ಅದ್ರಲ್ಲಿ ಇವಳ ಜೊತೆಗೆ ನಿನ್ ಪಾಲು ಇದೆ ಅಂತ ನನ್ಗೇನ್ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ, ನೋಡು ಇನ್ನೊಂದ್ಸಲಿ ನನ್ನ ತಂಟೆಗೆ ಬರಬೇಡ, ಅಕಸ್ಮಾತ್ ನೀನು ಇವಾಗ ಮಾಡಿದ್ಯಲ್ಲ ತಪ್ಪು, ಇದ್ರಿಂದ ಕುಲದೇವರು ಶಾಪಕ್ಕೆ ಮೊದ್ಲು ಗುರಿ ಆಗದೆ ನೀನು. ಈ ಮನೇಲಿ ನಿನ್ನ ಎಲ್ರೂ ಕೂಡ ಒಳ್ಳೆಯವಳು ಅಂತ ಅನ್ಕೊಂಡಿದ್ದಾರೆ, ನಮ್ಮ ಅತ್ತೆ ನಿನ್ಗೆ ಒಳ್ಳೆ ಸಂಸಾರನ ಕೊಡ್ಸಿದ್ದಾರೆ, ಆದ್ರೆ ನೀನ್ ಅದನ್ನ ಹಾಳು ಮಾಡ್ಬೇಡ, ಇದೇ ಲಾಸ್ಟು ತಿತ್ಕೊಂಡ್ಯೋ ಸರಿ, ಇಲ್ಲ ನನ್ನ ವಿಷಯಕ್ಕೆ ಏನಾದ್ರು ಬಂದ್ರೆ ನೀವಿಬ್ರು ಕೂಡ ಸುಮ್ಮನೆ ಬಿಡಲ್ಲ ಅಂತ ವಾರ್ನಿಂಗ್ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ದೇವಯಾನಿಯವರು ಬಂದು ನೋಡ್ತಾರೆ. ನೋಡ್ಬಿಟ್ಟು ಏನಾಯ್ತು, ಏನ್ ನಡೀತಿದೆ ಇಲ್ಲಿ ಅಂತ ಬರ್ತಾರೆ. ಅಷ್ಟರಲ್ಲಿ ಭೂಮಿ, ಏನಿಲ್ಲ ಅಮ್ಮ, ಅದು ನಾನು ಇವತ್ತು ವ್ರತ ಮಾಡಿದ್ನಲ್ಲ, ಆ ವ್ರತ ಇವರಿಬ್ರಿಗೂ ತುಂಬಾನೇ ಇಷ್ಟ ಆಯ್ತಂತೆ, ಸಾಕ್ಷಾತ್ ಮಹಾಲಕ್ಷ್ಮಿ ತರನೇ ಕಾಣ್ತಿದ್ದೆ ನೀನು ಅಂತ ನನ್ನನ್ನು ಹೊಗಳುತ್ತಿದ್ರು. ಅದ್ರಲ್ಲೂ ಮನಸ್ವಿನಿ ಅಂತೂ ನನ್ನನ್ನು ಸಾಕ್ಷಾತ್ ದೇವ್ರ ತರನೇ ಕಾಣ್ತಿದ್ಯಾ ಅಂತ ನನ್ ಕಾಲಿಟ್ಕೊಳಕ್ ಬಂದ್ಬಿಟ್ರು. ನೀವೇ ಹೇಳಿ ಅಮ್ಮ, ಮನುಷ್ಯ ಯಾವಾಗ್ಲಾದ್ರೂ ದೇವ್ರ ಆಗೋದಿಕ್ಕೆ ಸಾಧ್ಯನಾ? ಸರಿ, ನನಗೆ ಸ್ವಲ್ಪ ಕೆಲಸ ಇದೆ, ನೀವೇನೋ ಮಾತಾಡ್ಬೇಕು ಅಂತ ಬಂದಿದ್ದೀರಾ, ನೀವು ಮಾತಾಡಿ, ನಾನೇನೋ ಬರ್ತೀನಿ ಅನ್ಕೊಂಡು ಅಲ್ಲಿಂದ ಭೂಮಿ ಹೊರಡ್ತಾಳೆ. ನಂತರ ಅಪ್ಪು ಸದ್ಯ ಹೋದ್ಲಲ್ಲ, ಇನ್ನೊಂದ್ಸಲಿ ಅಂತ ಸವಾಸಕ್ಕೆ ಹೋಗೋದ್ ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ನಂತರ ದೇವಯಾನಿ, ಅಲ್ಲ ನಿನ್ನ ನಂಬ್ಕೊಂಡು ನಾನು ನನ್ನ ಗೆಲುವನ್ನ ಸಾಧಿಸ್ಬೇಕು ಅಂತ ಅನ್ಕೊಂಡಿದೀನಿ, ಆಫ್ಟರ್ ಆಲ್ ಒಂದು ವ್ರತನ ನಿನ್ ಕೈಲಿ ನಿಲ್ಸೋದಕ್ಕೆ ಆಗ್ಲಿಲ್ಲ, ಹಾಳು ಮಾಡೋದಕ್ಕೆ ಆಗ್ಲಿಲ್ಲ, ಏನೋ ದೊಡ್ಡ ದೊಡ್ಡದಾಗಿ ಬಿಲ್ಡಪ್ ತಗೋತೀನಿ, ನಾನು ಹಾಗೆ ಮಾಡ್ಬಿಡ್ತೀನಿ ಹೀಗೆ ಮಾಡ್ಬಿಡ್ತೀನಿ ಅಂತ, ಜಸ್ಟ್ ಇದನ್ನ ಮಾಡೋಕ್ಕಾಗಿಲ್ಲ ನಿನ್ ಕೈಲಿ, ಏನನ್ನ ಆ ಥರ ನೋಡ್ತಿದ್ದೆ, ಏನ್ ಲುಕ್ಕು, ಹೋಗು ಬಾಯಿ ಮುಚ್ಕೊಂಡು ಅಂತ ಬೈತಾರೆ. ನಂತರ ಅಶ್ವಿನಿ ಅವರು ಅಲ್ಲಿಂದ ಹೋಗ್ತಾರೆ. ಇನ್ನು ಇಲ್ಲಿ ಭೂಮಿ ಕನ್ನಡಿನ ಕ್ಲೀನ್ ಮಾಡ್ಕೊಂಡು ನಿಂತಿರ್ತಾರೆ. ಅದಕ್ಕೆ ಇಲ್ಲಿ ಅಜಿತ್ ಅವರು, ಏನ್ ಇವತ್ತು ಕನ್ನಡಿ ಒರೆಸ್ತಿರೋದು ಡೌಗಳು ಮಾಡ್ಕೊಂಡು, ಈ ಮನೆಗೆ ಬಂದು ಮೂರ್ ತಿಂಗಳಾದ್ರೂ ಕೂಡ ಒಂದಿನನೂ ಕೂಡ ಕನ್ನಡಿ ಒರೆಸಿರೋದು ನಾನು ನೋಡೇ ಇಲ್ಲ, ಇವತ್ತೇನು ಒರೆಸ್ತಿರೋದು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಈ ನಿಮ್ ಮುಂದೆಗಡೆ ಕನ್ನಡಿ ಒರೆಸಿಲ್ಲ ಅನ್ನೋ ಮಾತ್ರಕ್ಕೆ ನಾನು ಕನ್ನಡಿನೇ ಒರೆಸಿಲ್ಲ ಅಂತಲ್ಲ, ಈ ಕನ್ನಡಿ ಯಾವಾಗ್ಲೂ ನಂತರ ಪಳಪಳ ಅಂತ ಹೊಳೆಯೋದಕ್ಕೆ ಕಾರಣ ನಾನು ಯಾವಾಗ್ಲೂ ಕೂಡ ಇದೇ ರೀತಿ ಕನ್ನಡಿನ ಒರೆಸ್ತಿರ್ತೀನಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ನುಲ್ಕೊಂಡು ನುಲ್ಕೊಂಡು ಹೇಳೋದನ್ನ ನೋಡ್ಬಿಟ್ಟು ಅಜಿತ್ ಅವರು, ನೀನೇನಾದ್ರೂ ಈ ಕುಚುಪುಡಿ ಭರತನಾಟ್ಯಂ ಏನಾದರೂ ಕಲ್ತಿದ್ದ, ಕ್ಲಾಸ್ಗೆ ಹೋಗ್ತಿದ್ದ ಅಂತ ಕೇಳ್ತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ನಾನು ಅಂಗನವಾಡಿಗೆ ಹೋಗ್ಬೇಕಾದ್ರೆ ನಮ್ಮ ಟೀಚರು ಕುಚಿಪುಡಿ, ಭರತನಾಟ್ಯಮು, ಖಾರದ ಪುಡಿ ಎಲ್ಲನೂ ಕೂಡ ನನಗೆ ಹೇಳ್ಕೊಡ್ತಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಅಜಿತ್, ಅಯ್ಯೋ ನೀನು ಎಂಥ ದಡ್ಡಿ ನೋಡು, ನಾನು ಹೇಳಿರೋ ಮಾತುಗಳೇ ನಿನಗೆ ನೆನಪಿರಲ್ಲ, ಅಂಥದ್ರಲ್ಲಿ ಅಂಗನವಾಡಿಗೆ ಹೋಗಿ ಕಲ್ತಿರೋದನ್ನ ನೀನು ನೆನಪು ಮಾಡ್ಕೋತಿದ್ಯಾ, ಅಷ್ಟೆಲ್ಲ ನೆನಪಿನ ಶಕ್ತಿ ಶಕ್ತಿ ಇದೆಯಾ ನಿನಗೆ ಅಂತ ಕೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನಗೆ ಒಳ್ಳೆ ಟೀಚರು ಅವರು, ಅವರು ಒಳ್ಳೆ ಟೀಚರ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ ನಂಗೆ ಎಲ್ಲ ಕೂಡ ನೆನಪಿದೆ, ನೀನು ಕೆಟ್ಟ ಟೀಚರು, ಅದಕ್ಕೆ ನೀನು ಹೇಳಿರೋದೆಲ್ಲ ನನಗೆ ನೆನಪಿಲ್ಲ ಅಂತ ಹೇಳ್ತಾಳೆ. ಅಲ್ಲ ಕಣೆ, ನಿನ್ ಜೊತೆ ಸೇರ್ಕೊಂಡು ನಾನು ಮೆಂಟ್ಲಾಗಿದ್ದೀನ ಅಥವಾ ನೀನೇ ಮೆಂಟ್ಲ ಒಂದು ಅರ್ಥ ಆಗ್ತಿಲ್ಲ ಅಂತ ಅಜಿತ್ ಹೇಳ್ತಾನೆ. ಅದಕ್ಕೆ ಭೂಮಿ, ಏನಿಲ್ಲ ಸಾಹೇಬ್ರೆ, ನಾನು ಫುಲ್ ಮೆಂಟ್ಲು, ನೀವು ಆಫ್ ಮೆಂಟ್ಲು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅಪ್ಪು, ಹಲೋ, ನಿಮ್ಮಿಬ್ರು ಮೆಂಟ್ಲುಗಳ ಮಧ್ಯೆ ನಾನೊಬ್ಳು ಒಳ್ಳೆಯವಳು ಬರ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬರ್ತಾಳೆ. ಅಷ್ಟರಲ್ಲಿ ಅಜಿತ್, ಏ ಏನಿವತ್ತು ಹಿಂಗ್ ಬಂದಿರೋದು ಅಂತ ಕೇಳಿದಾಗ ನೀನ್ ಏನಾರ ಹೇಳು ಅಜಿತ್, ನಾನು ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಅಪ್ಪು ಹೇಳ್ತಾಳೆ. ಸರಿ ಆಯ್ತು, ಏನಿವತ್ತು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ, ಯಾಕೆ ಗಂಡನ ಮನೆಗೆ ಏನಾದರೂ ಹೋಗ್ತಿದ್ಯಾ, ನಿನ್ ಗಂಡ ಬನ್ನ ಅಂತ ಕೇಳ್ತಾರೆ. ಅದಕ್ಕೆ ಕೋಪ ಮಾಡ್ಕೋತಾಳೆ ಅಪ್ಪು. ಅಷ್ಟರಲ್ಲಿ ಕೋಪ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದೆ, ಕೋಪ ಮಾಡ್ಕೊಂಡ್ಬಿಟ್ಟ ಅಂತ ಅಜಿತ್ ಕೇಳಿದಾಗ, ಏ ಇಲ್ಲ ಇಲ್ಲ ನಾನು ಕೋಪ ಮಾಡ್ಕೊಂಡಿಲ್ಲ, ಸರಿ ನೀವಿಬ್ರು ರೆಡಿಯಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಇಬ್ರಿಗೂ ಕೂಡ ಬಟ್ಟೆ ಕೊಡ್ತಾಳೆ ಅಪ್ಪು. ಅದಕ್ಕೆ ಏನು ಏನಿವತ್ತು ವಿಶೇಷ ಅಂತ ಅಜಿತ್ ಕೇಳಿದಾಗ, ವಿಶೇಷ ನಿಮ್ಮಿಬ್ರಿಗೂ ಗೊತ್ತಿಲ್ವಾ, ಸರ್ ಇಬ್ರು ಕೆ ರೆಡಿಯಾಗಿ ಬನ್ನಿ, ಆಮೇಲೆ ಹೇಳ್ತೀವಿ ಏನು ವಿಶೇಷ ಅಂತ, ಬೇಗ ನಾನು ಇಲ್ಲೇ ಹೊರಗಡೆ ವೇಟ್ ಮಾಡ್ತಿರ್ತೀನಿ ಅಂದ್ಬಿಟ್ಟು ಹೋಗ್ತಾಳೆ. ಅಷ್ಟರಲ್ಲಿ ಭೂಮಿ ಬಟ್ಟೆನ ಓಪನ್ ಮಾಡ್ತಾಳೆ. ಏ ಸಾಹೇಬ್ರೆ ಏನಿದು, ನಿಮ್ಮ ಅಕ್ಕ ಗೋಣಿ ಚೀಲ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಗೋಣಿ ಚೀಲ ತೋರಿಸು ಅಂತ ಅಜಿತ್ ಬಟ್ಟೆನ ನೋಡ್ತಾನೆ. ಅದಕ್ಕೆ ಅಜಿತ್ ಅದನ್ನ ನೋಡ್ಬಿಟ್ಟು ಗೌನು ಅದು ಅಂತ ಹೇಳ್ತಾನೆ. ಅದಕ್ಕೆ ಅದು ಸಾಹೇಬ್ರು ಇದನ್ನ ಹೇಗೆ ಹಾಕೊಳ್ಳೋದು ನಂಗೆ ಗೊತ್ತಿಲ್ವಲ್ಲ ಅಂತ ಭೂಮಿ ಹೇಳಿದಾಗ, ನಾನೇನು ಬಟ್ಟೆ ಅಂಗಡಿ ಇಟ್ಟಿದ್ನಲ್ಲ ಹಾಕೊಂಡು ತೋರ್ಸಕ್ಕೆ ಅಂತ ಅಜಿತ್ ಹೇಳ್ತಾನೆ. ಫಸ್ಟು ಹಾಕು ಅಂತ ಹೇಳಿದಾಗ, ಏನಿಲ್ಲ ನಿಮ್ಮ ಮುಂದೆಗಡೆ ಹಾಕೊಂಡ್ಬಿಡ್ಲ, ಹೋಗಿ ನೀವು ಮೆಡಿಟೇಷನ್ ಮಾಡೋ ಜಾಗಕ್ಕೆ ನಾನು ಹಾಕೋತೀನಿ ಅಂತ ಹೇಳ್ತಾಳೆ ಭೂಮಿ. ಸರಿ ಅಂದ್ಬಿಟ್ಟು ಅಜಿತ್ ಹೊರಗಡೆ ಹೋಗ್ತಾನೆ. ನಂತರ ಇಲ್ಲಿ ಸಂಗೀತ ಅವರು ಮನೆಯವರೆಲ್ಲರೂ ಕೂಡ ರೆಡಿ ಆಗಿರ್ತಾರೆ. ಸಂಗೀತ ಅವರು, ಛೇ ಈ ಅಪ್ಪು ಏನ್ ಮಾಡಕ್ ಹೊರಟಿದ್ದಾಳೆ, ಏನು ಕೂಡ ಹೇಳ್ತಿಲ್ಲ, ಎಲ್ಲರನ್ನೂ ಕೂಡ ಬೇಗ ಈ ತರ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಎಲ್ಲಿ ಹೋದ್ಲು ಗೊತ್ತಿಲ್ಲ, ಅಲ್ಲ ಏನ್ ಮಾಡಕ್ಕೆ ಅಂತ ಹೊರಟಿದ್ದಾಳೆ ಇವಳು, ನನ್ಗನ್ಸ್ತದೆ ನಾವೆಲ್ಲ ಇವಳ ಕಣ್ಣಿಗೆ ಹರಕೆ ಕುರಿಗಳ ತರ ಕಾಣ್ತಿರ್ಬೇಕು ಅಂತ. ಅಷ್ಟರಲ್ಲಿ ಅಪ್ಪು ಎಲ್ಲಿಗೆ ಬಂದು, ಅಮ್ಮ ಅವರು ಬರ್ತಿದ್ದಾರೆ ಅಂತ ಹೇಳ್ತಾಳೆ. ಎಲ್ಲಿಗೆ ಅಂತ ಹೇಳು ಅಂದಾಗ, ಅಮ್ಮ ಸ್ವಲ್ಪ ಸೈಲೆಂಟ್ ಆಗಿರೋ, ಅವರು ಕೂಡ ಬರ್ತಿದ್ದಾರೆ, ಅಜಿತ್ ಮತ್ತೆ ಭೂಮಿ ಬರ್ಲಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಅಪ್ಪು ಕೂತ್ಕೊಂತಾಳೆ. ನಂತರ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಬರ್ತಾರೆ. ಏನ್ ಸರ್ಪ್ರೈಸ್ ಮತ್ತೆ ಅಪ್ಪು ಏನ್ ಪ್ಲಾನ್ ಮಾಡಿದಾಳೆ ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ತಾ ಇರಿ. Please do subscribe ಅಂತ ಹೇಳಿ thank you for watching guys.